ಬಾನು ಮುಸ್ತಾಕ್ ಅವರ ವಿಚಾರದಲ್ಲಿ ಇದ್ದಕ್ಕಿದ್ದಂಗೆನೇ ಹಿಂದಿನ ಸಂಸದರು ವಿರೋಧ ವ್ಯಕ್ತಪಡಿಸ್ತಾ ಇರುವಂಥ ಉದ್ದೇಶ ಆದರೂ ಏನು? ನಿಸಾರ್ ಅಹಮದ್ ಅವ್ರನ್ನ ಇನಾಗ್ರೇಟ್ ಮಾಡುವಂಥದ್ದಕ್ಕೆ ಎರಡು ಸಾವಿರದ ಹದಿನೇಳರಲ್ಲಿ ಇಪ್ಪತ್ತೊಂದನೇ ತಾರೀಕು ಸೆಪ್ಟೆಂಬರು ಎರಡು ಸಾವಿರದ ಹದಿನೇಳರು ಚಾಮುಂಡಿ ಬೆಟ್ಟದಲ್ಲಿ ನಿಸಾರ್ ಅಹಮದ್ ಪಕ್ಕದಲ್ಲೇ ನಿಂತಿದ್ದಾರೆ ಇವರು ಪ್ರಾರ್ಥನೆ ಮಾಡುವಾಗ, ಇನಾಗ್ರೇಟ್ ಮಾಡುವಾಗ.
ಎಣೆ ಹಾಕೊಂಡು ನಿಂತ್ಕೊಂಡ ಇವಾಗ.
ನಿಸಾರ್ ಅಹಮದ್ ಅವರು ಮುಸ್ಲಿಮ್ಸ್ ಅಲ್ವಾ? ಚಾಮುಂಡಿ ಬೆಟ್ಟಕ್ಕೆ ತನ್ವೀರ್ ಸೇಠ್ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿದ್ದಾಗ ಎರಡು ಬಾರಿ ಗರ್ಭದ ಗುಡಿಗೆ ಒಳಗಡೆ ಹೋಗಿ ಪ್ರತಾಪ್ ಸಿಂಹ ಮತ್ತು ತನ್ವೀರ್ ಸೇಠ್ ಅವರು ಇಬ್ಬರು ಹೋಗಿ ಪೂಜೆ ಮಾಡಿದ್ದಾರೆ, ದೇವಿ ದರ್ಶನ ಮಾಡಿದ್ದಾರೆ, ಪ್ರಾರ್ಥನೆ ಮಾಡಿದ್ದಾರೆ. ತನ್ವೀರ್ ಸೇಠ್ ಅವರು ಮುಸ್ಲಿಂ ಅಲ್ವಾ? ಬಾನು ಮುಸ್ತಾಕ್ ವಿಚಾರದಲ್ಲಿ ಯಾಕೆ ಇದು ಯಾವುದೋ ಒಂದು ಕಳ್ಳನ್ಗೊಂದು ಪಿಳ್ಳೆನಮ್ಮ ಅಂತ ಭುವನೇಶ್ವರಿ, ಕನ್ನಡ ಭುವನೇಶ್ವರಿಗೆ ಅಪಮಾನ ಮಾಡೋರು. ಎಲ್ಲಿ ಅಪಮಾನ ಮಾಡಿದ್ದಾರೆ ಅವರು? ಒಂದು ಲ್ಯಾಂಗ್ವೇಜ್ನ ಬೆಳೆಸುವಂಥದ್ದಕ್ಕೆ ಅದನ್ನು ದೇವ್ರ ಥರ ಮೂರ್ತಿ ಥರ ಪೂಜೆ ಮಾಡಬೇಡಿ ಎನ್ನುವಂಥದ್ದು ಅವರ ಅಭಿಪ್ರಾಯ ಇತ್ತು ಅಷ್ಟೇ. ಅದಕ್ಕೂ ಮತ್ತೆ ದಸರಾ ಉದ್ಘಾಟನೆ ಕರೆದಿರುವಂಥದ್ದಕ್ಕೂ ಕಾರಣ ಸಮಸ್ಯೆ ಸಮಸ್ಯೆಗಳೇನು, ಸಂಬಂಧವೇನು? ದಿನನಿತ್ಯ ಕಿಡಿ ಒತ್ತಿಸುವಂಥ ಕೆಲಸವನ್ನು ಈ ಹಿಂದಿನ ಪ್ರತಾಪ್ ಸಿಂಹ ಅವರು ಮಾಡ್ತಾ ಇರುವಂಥ, ಸಂಸದರು ಮಾಡ್ತಾ ಇರುವಂಥದ್ದು ನಾಚಿಕೆ ಆಗಬೇಕು.